ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾವ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಓಕೆ, ಇವತ್ತು ಇವತ್ತಿನ ವಿಡಿಯೋ ಒಳಗೆ ಏನದ ಅಂತಂದ್ರೆ, ಮಾರ್ಗಶಿರ ತಿಂಗಳೊಳಗೆ ಶ್ರೀ ಮಹಾಲಕ್ಷ್ಮೀ ದೇವಿ ವ್ರತ ಮಾಡ್ತಾರೆ ರೀ. ಆ ವ್ರತನ ಹೆಂಗೆ ಮಾಡ್ತಾರೋ ಅಥವಾ ಮಾಡೋಕ್ಕೆ ಏನೇನು ಬೇಕು ಅನ್ನೋದನ್ನು ನಾ ಈ ವಿಡಿಯೋ ಒಳಗೆ ತಿಳಿಸ್ಕೊಡ್ತೀನಿ, ಬರ್ರಿ ನೋಡೋಣ. ಮಹಾಲಕ್ಷ್ಮಿ ಫೋಟೋ ರೀ ಈ ಥರ ಇರ್ಬೇಕು ನೋಡ್ರಿ. ಅದು ಕುಬೇರ ಇರ್ಬೇಕು ರೀ, ಲಕ್ಷ್ಮಿ ಇರ್ಬೇಕು ರೀ, ಆಮೇಲೆ ಅಷ್ಟಲಕ್ಷ್ಮಿಯರು ಇರ್ಬೇಕು ರೀ, ಮತ್ತು ಈ ಥರ ಈ ಥರ ಫೋಟೋಗಳು ಇರ್ಬೇಕು ನೋಡ್ರಿ. ಆಮೇಲೆ ನಾನು ತಾಮ್ರದ ತಾಟ್ ತೊಗೊಂಡಿದ್ದೀನಿ, ಅದ್ರಲ್ಲಿ ಅಕ್ಕಿ ಹಾಕಿ ಅದರಲ್ಲಿ ಮತ್ತು ಸ್ವಸ್ತಿಕ್ ತೆಗ್ದೀನಿ ರೀ. ಆಮೇಲೆ ಅರಿಶಿನ ಸ್ವಲ್ಪ ಕುಂಕುಮ ಹಾಕಿದ್ದೀನಿ ರೀ ನಾನು. ಮತ್ತು ಕಳಸ ಇಡ್ಲಿಕ್ಕೆ ಕಾಯಿ ತೊಗೊಂಡೀನಿ ರೀ. ಆಮೇಲೆ ಎಲೆ ಅಡ್ಕೆ ಬಿ ಎಲೆ ಅಡ್ಕೆ ಇದು ದೇವಿಗೆ ಅಂತ ಫಲಹಾರ ರೀ. ಇದು ಐದು ಥರದ ಹಣ್ಣು ಇಟ್ಟೇನಿ ರೀ. ಮತ್ತು ಇದು ಐದು ಥರದ ಹಣ್ಣಿನ ಎಲೆಗಳು ರೀ ಇವೆಲ್ಲ. ಇವ್ರು ಇಡ್ಬೇಕಂತ ನೋಡ್ರಿ, ಇದು ಇಡ್ಬೇಕಂತ, ಇದು ಯಾಕೆ ಇಡ್ಬೇಕು ಅನ್ನೋದನ್ನು ಹೇಳ್ತೀನಿ ರೀ ನಿಮಗೆ. ಈಗ ಬರ್ರಿ, ಈ ಕಳಸ ತ ಕಸ್ ಕಳಸ ಇಡ್ಲಿಕ್ಕೆ ರೀ. ಆಮೇಲೆ ರೀ ಫಸ್ಟಿಗೆ ನಾವು ಈ ಕಳಸದ ಕಳಸದ ಒಳಗೆ ನಿಮ್ಮ ಮನಸ್ಸಿಗೆ ಏನು ಏನು ಬೇಡಿಕೆ ಐತಲ್ಲ ಅದನ್ನು ಬೇಡ್ಕೊಂಡು ಸ್ವಲ್ಪ ಕುಂಕುಮ ಮತ್ತು ಅರಿಶಿನ ಅರಿಶಿನ ಹಾಕಿ, ಆಮೇಲೆ ಒಂದು ರೂಪಾಯಿ ಒಂದು ರೂಪಾಯಿ ಕಾಯಿನ್ ರೀ, ಆಮೇಲೆ ಹೂವು ಮತ್ತು ಮಂತ್ರಾಕ್ಷತೆ ಎಲ್ಲನೂ ನಿಮ್ಮ ಮನಸ್ಸಲ್ಲಿ ನಿಮ್ಮ ಬೇಡಿಕೆಯನ್ನು ಹೇಳಿಕೊಂಡು ಇದರಲ್ಲಿ ಹಾಕ್ಬೇಕ್ರಿ. ಮತ್ತು ಪ್ರತಿ ಗುರುವಾರ ಉಪವಾಸ ಮಾಡಿ ಉಪವಾಸ ಮಾಡ್ಬೇಕು ನೋಡಿರಿ. ನಿಮ್ಗೆ ಪೂರ ದಿನ ಇಡೀ ದಿನ ಉಪವಾಸ ಮಾಡಲಿಲ್ಲ ಅಂದ್ರೂ ಅಟ್ಲೀಸ್ಟ್ ಪೂಜೆ ಮುಗಿಯೋವರೆಗೂ ಆದರೂ ನೀವು ಉಪವಾಸ ಮಾಡಲೇಬೇಕು ರೀ, ಮಾಡ್ಬೇಕು ರೀ. ಉಪವಾಸ ಮಾಡ್ಬೇಕು ನೋಡಿರಿ. ನೀವು ಹಣ್ಣು ಹಂಪಲು ತಿಂದರೂ ನಡೀತದ ರೀ. ಈ ಥರ ನೋಡಿರಿ, ಈ ಥರ ಕಳಸ ಇಡ್ಬೇಕು ರೀ. ಕಳ್ಸಕ್ಕೆ ರೀ ನಾನು ನಿಮ್ಗೆ ಬೇಕಾಗಿರೋ ಹೂವು ಇದನ್ನ ಸರಗಳು ಹಾಕೋಬೋದು ರೀ, ಅಥವಾ ತಾಳಿ ಅಂತೂ ಬೇಕೇ ಬೇಕು ರೀ. ನೀವು ಈ ಥರ ತಾಳಿ ಇರಲಿಲ್ಲ ಅಂದ್ರೂ ಅರಿಶಿನ ದಾರ ಇರ್ತಲ್ಲ ರೀ, ದಾರ ಅದು ದಾರನ ಅರಿಶಿನದಿಂದ ತಯಾರು ಮಾಡಿಕೊಂಡು ಅರಿಶಿನ ಬೇರು ರೀ, ಅರಿಶಿನ ಬೇರನ್ನು ಕಟ್ಟಿದ್ರೂ ನಡೀತೈತೆ ರೀ. ಮತ್ತು ಅದು ಅದನ್ನು ಚಲೋ ರೀ ದೇವಿಗೆ. ನಾನು ಇಲ್ಲಿ ಇದೇ ಥರ ನಾಲ್ಕು ವಾರನೂ ಮ ಇದೇ ಥರ ಪೂಜೆ ಮಾಡ್ತೀನಿ ರೀ ನಾನು. ನಾಲ್ಕನೇ ವಾರ ಐತಲ್ಲ ರೀ, ಸ್ವಲ್ಪ ಗ್ರ್ಯಾಂಡಾಗಿ ರೀ, ಅಥವಾ ಸೀರೆ ಬ್ಲೌಸ್ ಪೀಸು ಇದೆಲ್ಲ ಹಾಕಿಬಿಟ್ಟು ಗ್ರ್ಯಾಂಡಾಗಿ ಕೂರಿಸ್ಬಿಟ್ಟು, ಆಮೇಲೆ ಮತ್ತು ಏನು ಮಾಡೋದು ಅಂದರೆ ಮುತ್ತೈದೆಯರಿಗೆ ಮುತ್ತೈದೆಯರನ್ನ ಕರೆದು ಅವ್ರಿಗೆ ಉಡಿ ತುಂಬ ಉಡಿ ತುಂಬಿ ಅವ್ರಿಗೆ ಅವ್ರ ಮನಸ್ಸು ತೃಪ್ತಿ ಆಗೋ ಹಾಗೆ ಊಟ ಊಟವನ್ನು ಊಟವನ್ನು ಹಾಕ್ಬೇಕು ರೀ. ಅದೆಲ್ಲ ಮಾ ಅದೆಲ್ಲ ಮಾಡ್ತೀನಿ ರೀ ನಾನು. ಮತ್ತು ಅದಕ್ಕಿಂತ ಮುಂಚೆ ರೀ ಗಣೇಶ ಈ ಈ ಲಕ್ಷ್ಮಿ ಮಹಾಲಕ್ಷ್ಮಿ ಪೂಜೆ ಅಥವಾ ಗೌರಿ ಪೂಜೆ ನಾವು ಯಾವ ಪೂಜೆಗಳು ಮಾಡ್ತಾಯಿದ್ರೆ ಪುಟ್ಟ ಗೌರಿ ಪೂಜೆ ಗಣೇಶನನ್ನು ಇಟ್ಟ ಮೊದಲ ಅವು ಗಣೇಶನ ಅನ್ನು ಪ್ರಾರ್ಥನೆ ಮಾಡ ಮಾಡ್ಬೇಕು ರೀ. ಅದಕ್ಕೋಸ್ಕರ ಗಣೇಶನನ್ನ ಇಟ್ಟು ಇಟ್ಟಿದ್ದೀನಿ ರೀ ನಾನು. ಮತ್ತು ಅದಕ್ಕೋಸ್ಕರ ನಾನು ಅಲ್ಲಿಟ್ಟಿದ್ದು ಅವ್ರಿಗೆ ಬಳೆ ಮತ್ತು ಕನ್ನಡಿ ಕುಂಕುಮ ಎಲ್ಲನೂ.
ಇವಾಗ ಅಮ್ಮನಿಗೆ ಪೂಜೆ ಮಾಡೋಣ್ರಿ ಮತ್ತೆ ಅದೇ ನೀರು ಹಚ್ಚಬೇಕು. ನೀರು ಅಮ್ಮನ.
ಎಲ್ಲನೂ ಇಟ್ಟಿದ್ದೀನಿ ನಾನು. ಈ ಮಾರ್ಗಶಿರ ತಿಂಗಳೊಳಗೆ ರೀ ಈ ಮಹಾಲಕ್ಷ್ಮೀ ದೇವಿ ವ್ರತನ ಮಾಡಿದ್ರೆ ಇಷ್ಟು ನೀವು ಏನು ಅಂದ್ಕೊಂಡ್ರು ಎಲ್ಲನೂ ಸಾಧ್ಯತೆ ಇದೆ. ಅಂದರೆ ಮಹಾಲಕ್ಷ್ಮಿ ಆ ಥರ ಕರುಣೆ ತೋರ್ತಾಳ್ರಿ ಅಮ್ಮ. ಅಮ್ಮ ಅಮ್ಮನ ತುಂಬಾ ಐತ್ರಿ. ಅಮ್ಮನ ಬಗ್ಗೆ ಏನು ಹೇಳಬೇಕು, ಎಲ್ರಿಗೂ ಗೊತ್ತಿರೋದೆ. ನಾವು ತಾಯಿನ ಎಷ್ಟು ಅವಳನ್ನು ಎಷ್ಟು ನೆನೆಸ್ತೀವೋ ಅಥವಾ ಅವಳ ಬಗ್ಗೆ ನಾವು ಎಷ್ಟನ್ನು ನೆನ್ ನೆನೆಸ್ಕೊಂಡು ಅವಳ ಧ್ಯಾನದಲ್ಲೇ ಇರ್ತೀವೋ ಅಷ್ಟು ಮಹಾಲಕ್ಷ್ಮಿಯವರು ಒಲಿತಾರೆ ನಮಗೆ. ಮತ್ತು ಯಾವಾಗ ಎಲ್ಲ ಕಡೆಯೂ ಮನಸ್ಸು ಮನಸ್ಸು ಮನೆ ಮನಸ್ಸು ಶುದ್ಧ ಎಲ್ಲನೂ ಶುದ್ಧವಾಗಿರ್ಬೇಕು ರೀ. ಅದು ಅಂದ್ರೇ ತಾಯಿ ಒಲಿಯೋದು ರೀ. ಈ ತಾಯಿ ನಿಮಗೆ ಪೂಜೆ ಮಾಡುವಾಗ ರೀ ಒಂದು ಮಂತ್ರ ಹೇಳೋದ್ರಿಂದ ತುಂಬ ಉಪಯೋಗಗಳಾಗ್ತೈತೆ ರೀ. ನಮ್ಗೆ ತುಂಬ ಮನ್ಸಿಗೆ ಶಾಂತಿ ಸಿಗ್ತೈತೆ ರೀ, ಮನ್ಸಿಗೆ ನೆಮ್ಮದಿ ಅನ್ನೋದು ಸಿಗ್ತೈತೆ ರೀ. ಆಮೇಲೆ ಮಂತ್ರನ ಹೇಳ್ಕೊತಾನೆ ಇರಿ ಪೂಜೆ ಮಾಡಬೇಕಾದ್ರೆ ನಿಮ್ಗೆ ಅಥವಾ ನಿಮ್ಮ ಸಿಟ್ಟು ಕಂಟ್ರೋಲ್ ಆಗುತ್ತೆ ರೀ, ನಿಮಗೆ ನೆಮ್ಮದಿ ವಾತಾವರಣ ಕ್ರ ಕ್ರಿಯೇಟ್ ಆಗುತ್ತೆ ರೀ. ಓಂ ಮಹಾಲಕ್ಷ್ಮೀ ನಮೋಸ್ತುತೆ, ವಿಷ್ಣುಪ್ರಿಯಾಯೇ ನಮೋಸ್ತುತೆ, ಧನಪ್ರದಾಯೇ ನಮೋಸ್ತುತೆ, ವಿಶ್ವಜನನ್ಯೇ ನಮೋಸ್ತುತೆ. ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ, ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ, ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ. ಈ ಥರ ಮಂತ್ರ ಹೇಳ್ಕೊಂಡು ಹೇಳ್ಕೊಳ್ತಾ ನೀವು ಪೂಜೆ ಮಾಡ್ತಾಯಿದ್ರೆ ನಿಮ್ಮ ಮನಸ್ಸಿಗೂ ನೆಮ್ಮದಿ ಸಿಗುತ್ತೆ ರೀ, ಸುತ್ತಮುತ್ತಲು ಇರೋರ್ಗೂ ಏನೋ ಒಂಥರ ನೆಮ್ಮದಿ ವಾತಾವರಣ ಸಿಗುತ್ತೆ ರೀ. ಈ ಥರ ಹೇಳ್ಕೊತಾ ಇದ್ರೆ ನಿಮಗೂ ಒಳ್ಳೇದು ರೀ, ಆಜು ಬಾಜು ಇದ್ದವ್ರಿಗೂ ಒಳ್ಳೇದು ರೀ.
ಶ್ರೀ ಮಹಾಲಕ್ಷ್ಮೀ ಮನೆಗೆ ಬಾರಮ್ಮ, ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ. ಓಂ ಶ್ರೀ ಮಹಾಲಕ್ಷ್ಮೀ, ಓಂ ಶ್ರೀ ಮಹಾಲಕ್ಷ್ಮೀ, ಓಂ ಮಹಾಲಕ್ಷ್ಮೀ, ಓಂ ಮಹಾಲಕ್ಷ್ಮೀ, ಓಂ ಮಹಾಲಕ್ಷ್ಮೀ ನಮೋಸ್ತುತೆ, ವಿಷ್ಣುಪ್ರಿಯಾಯೇ ನಮೋಸ್ತುತೆ.
ನಮಸ್ತೆ ಸ್ನೇಹಿತರೆ, ಇದು ನಾನು ತುಳಸಿ ಮುಂದೆ ರಂಗೋಲಿ ಹಾಕಿದ್ದೀನಿ, ಆಮೇಲೆ ದೀಪ ಇಟ್ಟಿದ್ದೀನಿ, ತುಪ್ಪದ ದೀಪ. ಗುರುವಾರ ಗುರುವಾರದ ದಿನ ಗುರುವಾರ ದಿನ ತುಳಸಿಗೆ ನೀವು ಈ ಥರ ತುಪ್ಪದ ದೀಪ ಹಚ್ ತುಪ್ಪದ ದೀಪ ಹಚ್ ಹಚ್ಚಿ ಆಮೇಲೆ ತುಳಸಿಗೆ ಹಸಿ ಹಾಲನ್ನು ಅರ್ಪಣೆ ಮಾಡಬೇಕ್ರಿ. ಓಂ ಶ್ರೀ ತುಳಸಾದೇವಿಯೇ ನಮಃ, ಓಂ ಶ್ರೀ ತುಳಸಾದೇವಿಯೇ ನಮಃ, ಓಂ ಶ್ರೀ ತುಳಸಾದೇವಿಯೇ ನಮಃ, ಓಂ ಶ್ರೀ ತುಳಸಾದೇವಿಯೇ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಓಂ ಶ್ರೀ ತುಳಸಾದೇವಿಯೇ ನಮಃ. ಈಗ ನೀರನ್ನು ಅರ್ಪಣೆ ಮಾಡಬೇಕ್ರಿ. ಓಂ ಶ್ರೀ ತುಳಸಾದೇವಿಯೇ ನಮಃ. ಓಂ ಶ್ರೀ ತುಳಸಾದೇವಿಯೇ ನಮಃ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಈ ಥರ ತುಳಸಿಗೆ ನೀವು ಪ್ರತಿ ಗುರುವಾರ ಈ ಥರ ಹಾಲನ್ನು, ಹಸಿ ಹಾಲನ್ನು ಅರ್ಪಣೆ ಮಾಡಿದ್ರೆ ಭಾಳ ಒಳ್ಳೇದು ನೋಡಿರಿ. ಹಸಿ ಹಾಲನ್ನು ಅರ್ಪಣೆ ಮಾಡಬೇಕ್ರಿ. ಮತ್ತು ತುಪ್ಪದ ದೀಪನ ಹಚ್ಚೋದ್ರಿಂದ ನಿಮ್ಮಲ್ಲಿ ಹಣಕಾಸಿನ ಸಮಸ್ಯೆ, ಆರ್ಥಿಕ ಸಮಸ್ಯೆ ತುಂಬ ಇಂಪ್ರೂವ್ಮೆಂಟ್ ಆಗತ್ತೆ ರೀ. ಎಕ್ಸಾಂಪಲ್ ನಾನು ಅದೇನು ರೀ, ನಾನು ಅದಕ್ಕೆ ಹೇಳಿದ್ರಿ.
ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ. ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ. ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ. ಓಂ ಗಂ ಗಂ ಗಣಪತಯೇ ನಮಃ. ಓಂ ಶ್ರೀ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೋಫಲಸಾರಂ ಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನಂ. ಶ್ರೀಂ ಹ್ರೀಂ ಕ್ಲೀಂ ಮಮ ಗೃಹಧನಂ ಪುರಯ ಪುರಯ ನಮಃ. ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀ ಕುಬೇರಾಯ ಅಷ್ಟಲಕ್ಷ್ಮಿ ಮಮ ಗೃಹಧನಂ ಪುರಯ ಪುರಯ ನಮಃ.
ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ. ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ. ಓಂ ಶ್ರೀ ಮಹಾಲಕ್ಷ್ಮೀ ದೇವಿಯೇ ನಮಃ. ಓಂ ಶ್ರೀ ಮಹಾಲಕ್ಷ್ಮೀ ದೇವಿಯೇ ನಮಃ. ಓಂ ಶ್ರೀ ಮಹಾಲಕ್ಷ್ಮೀ ದೇವಿಯೇ ನಮಃ.
ಸ್ನೇಹಿತರೆ, ನೈವೇದ್ಯಕ್ಕೆ ಶೀರಾ ಮಾಡ್ತಾಯಿದ್ದೀನಿ. ಶೀರಾ.
ಈ ತಿಂಗಳು ನಾಲ್ಕು ಗುರುವಾರ ಬರ್ತಾವೆ ನೋಡ್ರಿ. ಪೂಜೆ ಮಾಡಿರಿ, ನಿಮಗೂ ಒಳ್ಳೆಯದಾಗಲಿ, ನಿಮ್ಮ ಕುಟುಂಬಕ್ಕೂ ಒಳ್ಳೆಯದಾಗಲಿ, ನೀವೇನೇನು ಅಂದ್ಕೊಂಡಿದ್ದೀರೋ ಎಲ್ಲನೂ ನೆರವೇರಲಿ ಅಂತ ನಾನು ನಿಮ್ಮ ಆ ಲಕ್ಷ್ಮೀ ಮಹಾದೇವಿಯಲ್ಲಿ ಪ್ರಾರ್ಥಿಸ್ತೀನಿ ರೀ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ದಯವಿಟ್ಟು ಒಳ್ಳೆಯದಾಗಲಿ ಎಲ್ರಿಗೂ. ಓಂ ಮಹಾಲಕ್ಷ್ಮೀ ನಮೋಸ್ತುತೆ, ವಿಷ್ಣುಪ್ರಿಯಾಯೇ ನಮೋಸ್ತುತೆ, ಧನಪ್ರದಾಯೇ ನಮೋಸ್ತುತೆ, ವಿಶ್ವಜನನ್ನೇ ನಮೋಸ್ತುತೆ. Thank you. ನಾಲ್ಕನೇ ವಾರದೊಳಗೆ ಪೂಜೆ ಹೆಂಗೆ ಮಾಡಬೇಕು, ಅದನ್ನ ಹೆಂಗೆ ಮುಗಿಸ್ಬೇಕು ಅನ್ನೋದು ಮುಂದಿನ ವಿಡಿಯೋದೊಳಗೆ ಹೇಳ್ಕೊಡ್ತೀನಿ, ಹೇಳ್ತೀನಿ ರೀ.